ಕಾಂಗ್ರೆಸ್ ಅಭ್ಯರ್ಥಿಯನ್ನ ನೀವು ಯದುವೀರವರು ಕೂರುವಂತ ಜಾಗದಲ್ಲಿ ಅಥವಾ Pratap Simha ಕೂತಿದಂತ ಜಾಗದಲ್ಲಿ ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಆ ಮನುಷ್ಯನ ವರ್ತನೆಯನ್ನು ನೀವು ನೋಡಿದ್ದೀರಾ? ಏನು ಇತ್ತೀಚೆಗೆ ಬಂದ್ಬಿಟ್ಟು ಒಕ್ಕಲಿಗಾಗ್ಬಿಟ್ಟಿದ್ದಾನೆ ಯಾವಾಗ ನನ್ಗೆ ಗೊತ್ತಿಲ್ಲಪ್ಪ, ಯಾವಾಗ ಹೊಸದಾಗಿ ಜಾತಿ ಸರ್ಟಿಫಿಕೇಟು ಹೊಸದಾಗಿ ಕೊಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಕ್ಕಲಿಗ ಆಗೋಗ್ಬಿಟ್ಟಿದ್ದ. 47 ವರ್ಷದ ನಂತರ ಕಾಂಗ್ರೆಸ್ ಒಕ್ಕಲಿಗರ ಟಿಕೆಟ್ ಕೊಟ್ಟಿದ್ದೆ. ಈ ವ್ಯಕ್ತಿ ಯಾವಾಗ ಒಕ್ಕಲಿಗ ಆದ ನನಗೆ ಗೊತ್ತಿಲ್ಲ. ಮಾತೆತ್ತರ ಸಭೆ ಸಮಾರಂಭದಲ್ಲಿ ಯಾರ್ಯಾರು ಒಕ್ಕಲಿಗ ಲೀಡರ್ಗಳಿದ್ರು, ಅದು HD ದೇವೇಗೌಡರು ಇರ್ಬೋದು, ಕುಮಾರಣ್ಣ ಇರ್ಬೋದು, ಸದಾ ನಿಂದಿಸುವಂತ ಕೆಲಸವನ್ನು ಮಾಡಿದ. ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದ್ದ ಮನುಷ್ಯ, ವೈಯಕ್ತಿಕವಾಗಿ ದಾಳಿ ಮಾಡುವಂಥದ್ದು. ಬರೆದಿಟ್ಕೊಳ್ಳಿ, ಆ ಮನುಷ್ಯ ನಾನು ಒಳಗಡೆ ಕಳಿಸೇ ಕಳಿಸ್ತೀನಿ. 2 ಕ್ರಿಮಿನಲ್ ಕೇಸ್ ಹಾಕಿದ್ದೀನಿ. ಇಂತಹ ವ್ಯಕ್ತಿಗಳು ಇವತ್ತು ಬಂದು ಜಾತಿಯ ತಮಟೆನ ಬಾರಿಸ್ತಾ ಇದ್ದಾರೆ. ದಯವಿಟ್ಟು ಎಚ್ಚರದಿಂದ ಇರಿ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ್ಮೇಲೆ ಮಹಿಷ ದಸರಾ ಅಂತ ಅನಾಚಾರವನ್ನು ಪ್ರಾರಂಭ ಮಾಡಿದ್ರು. ಒಂದು ವೇಳೆ ನಾವು ಎಚ್ಚರ ತಪ್ಪಿದ್ರೆ ಈ ಅನಾಚಾರಗಳು, ಅಪಸವ್ಯಗಳು ಮುಂದುವರಿತವೆ. ಮಹಾರಾಜರ ಪರಂಪರೆ ಮುಂದುವರಿಬೇಕೇ ಹೊರತು ಮಹಾರಾಜರನ್ನ ಹಾದಿ ಬೀದಿನಲ್ಲಿ ನಿಂದಿಸುವಂತಹ ಸಿದ್ದರಾಮಯ್ಯನವರ ಪರಂಪರೆಯಲ್ಲಿ ಮುಂದುವರಿಬಾರ್ದು ಅಂತ ನಾನು ನಿಮಗೆ ವಿನಮ್ರವಾಗಿ ಕೇಳ್ಕೊಳ್ತೀನಿ. ನಾ ಓಟ್ ಹಾಕ್ಲಿಲ್ಲ ಅಂದ್ರೆ ರಾಮ್ ಜನ್ಮಭೂಮಿ ನೋಡಿ ಓಟ್ ಹಾಕ್ಬಿಡ್ತಾರೆ ಜನ. ನಾನು ಓಟ್ ಕೇಳಿಲ್ಲ ಅಂತಂದ್ರೂ ಕೂಡ ಅವರಾಗೆ ಬರ್ತಾರೆ ಮೋದಿಜಿಯವ್ರ ಮುಖ ನೋಡ್ಕೊಂಡು. ದಯವಿಟ್ಟು ಆ ಥರ ಭಾವಿಸ್ಬೇಕು ಹೋಗ್ಬೇಡಿ. ಈಗಿರುವಂಥ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಹಣದ ಹೊಳೆಯನ್ನು ಹರಿಸುತ್ತೆ, ಹೆಂಡದ ಹೊಳೆನೂ ಕೂಡ ಹರಿಸುತ್ತೆ. ಅದಕ್ಕೆ ಯಾವತ್ತೂ ಕೂಡ ಅದರಿಂದ ಕೊಚ್ಚಿ ಹೋಗಬಾರ್ದು. ನಾವು ದೇಶ ಒಂದು ವೇಳೆ ಏನಾದ್ರೂ ಅಚಾತುರ್ಯ ಆಯ್ತು ಅಂತ ತಿಳ್ಕೊಳ್ಳಿ, ಕಾಂಗ್ರೆಸ್ ಅಭ್ಯರ್ಥಿಯನ್ನ ನೀವು ಯದುವೀರವರು ಕೂರುವಂತ ಜಾಗದಲ್ಲಿ ಅಥವಾ Pratap Simha ಕೂತಿದಂತ ಜಾಗದಲ್ಲಿ ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಆ ಮನುಷ್ಯನ ವರ್ತನೆಯನ್ನು ನೀವು ನೋಡಿದ್ದೀರಾ? ಏನು ಇತ್ತೀಚೆಗೆ ಬಂದ್ಬಿಟ್ಟು ಒಕ್ಕಲಿಗಾಗ್ಬಿಟ್ಟಿದ್ದಾನೆ ಯಾವಾಗ ನನ್ಗೆ ಗೊತ್ತಿಲ್ಲಪ್ಪ, ಯಾವಾಗ ಹೊಸದಾಗಿ ಜಾತಿ ಸರ್ಟಿಫಿಕೇಟು ಹೊಸದಾಗಿ ಕೊಡ್ತಾ ಇದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ಒಕ್ಕಲಿಗ ಆಗೋಗ್ಬಿಟ್ಟಿದ್ದ. 47 ವರ್ಷದ ನಂತರ ಕಾಂಗ್ರೆಸ್ ಒಕ್ಕಲಿಗರ ಟಿಕೆಟ್ ಕೊಟ್ಟಿದ್ದೆ. ಈ ವ್ಯಕ್ತಿ ಯಾವಾಗ ಒಕ್ಕಲಿಗ ಆದ ನನಗೆ ಗೊತ್ತಿಲ್ಲ. ಮಾತೆತ್ತರ ಸಭೆ ಸಮಾರಂಭದಲ್ಲಿ ಯಾರ್ಯಾರು ಒಕ್ಕಲಿಗ ಲೀಡರ್ಗಳಿದ್ರು, ಅದು HD ದೇವೇಗೌಡರು ಇರ್ಬೋದು, ಕುಮಾರಣ್ಣ ಇರ್ಬೋದು, ಸದಾ ನಿಂದಿಸುವಂತ ಕೆಲಸವನ್ನು ಮಾಡಿದ. ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಿದ್ದ ಮನುಷ್ಯ, ವೈಯಕ್ತಿಕವಾಗಿ ದಾಳಿ ಮಾಡುವಂಥದ್ದು. ಹಾಗಾಗಿ ಕೋರ್ಟಿಗೆ ಹೋಗಿ ಕೋರ್ಟ್ PCR ಹಾಕಿದ್ದೇನೆ, ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೇನೆ, ಬರೆದಿಟ್ಕೊಳ್ಳಿ. ಆ ಮನುಷ್ಯ ನಾನು ಒಳಗಡೆ ಕಳಿಸೇ ಕಳಿಸ್ತೀನಿ. 2 ಕ್ರಿಮಿನಲ್ ಕೇಸ್ ಹಾಕಿದ್ದೀನಿ. ಇಂತಹ ವ್ಯಕ್ತಿಗಳು ಇವತ್ತು ಬಂದು ಜಾತಿಯ ತಮಟೆನ ಬಾರಿಸ್ತಾ ಇದ್ದಾರೆ. ದಯವಿಟ್ಟು ಎಚ್ಚರದಿಂದ ಇರಿ. ಇದು ಜಾತಿ ಅಲ್ಲ, ಇವತ್ತು ದೇಶ ಮುಖ್ಯ. ದೇಶ ಮುಖ್ಯ ಅಂತಂದ್ರೆ Mysuru ಇನ ಅಭಿವೃದ್ಧಿನೂ ಮುಖ್ಯ. Mysuru ಇನ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ. ಇವತ್ತು ಮಹಾರಾಜರು ಇಷ್ಟೆಲ್ಲ ಕೊಡುಗೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿದ್ದಾರೆ. ದೇವರಾಜ ಅರಸು, ಇದೇ ನಾಗೇಂದ್ರಣ್ಣ ಹೊಡೆದಾಡ್ತಾ ಇದ್ರು. ಆ ದೇವರಾಜ ಅರಸು ಮಾರ್ಕೆಟ್ ಏನಿದೆಯಲ್ಲ, ಆ ಮಾರ್ಕೆಟನ್ನ ಅದನ್ನ ಈಗ ಏನು ಅದನ್ನ ರಿನೋವೇಟ್ ಮಾಡ್ಬೇಕು, ಹೊಸದಾಗಿ ಕಟ್ಟಬೇಕು ಅಂತ ಹೋದಾಗ ಸಿದ್ದರಾಮಯ್ಯನವ್ರ ಹತ್ರ ಹೋದ್ ಕೂಡಲೇ ಏನೋ ಮಹಾರಾಜ ಅವನ ಮನೆ ದುಡ್ಡು ತಗೊಂಬಂದು ಕಟ್ಟಿದ್ನ ಅಂತ ಹೇಳಿ ಮಹಾರಾಜರ ಬಗ್ಗೆ ಏಕವಚನದಿಂದ ಮಾತಾಡಿದ್ರು. ದೇವರಾಜ ಮಾರ್ಕೆಟ್ ಬಗ್ಗೆ ಮಹಾರಾಜರು ಯಾವತ್ತೂ ಗೌರವ ಕೊಡ್ಲಿಲ್ಲ. ಆ ಮಹಾರಾಜರಿಗೆ ಯಾವತ್ತೂ ಗೌರವ ಕೊಡದೇ ಇದ್ದಂತಹ ವ್ಯಕ್ತಿ ಸಿದ್ದರಾಮಯ್ಯನವರು, ಅವರ ಕ್ಯಾಂಡಿಡೇಟ್ ಈಗ ಕಾಂಗ್ರೆಸ್ನಲ್ಲಿರುವಂಥದ್ದು. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾದ್ಮೇಲೆ ಮಹಿಷ ದಸರಾ ಅಂತ ಅನಾಚಾರವನ್ನು ಪ್ರಾರಂಭ ಮಾಡಿದ್ರು. ಒಂದು ವೇಳೆ ನಾವು ಮೈ ಎಚ್ಚರ ತಪ್ಪಿದ್ರೆ ಈ ಅನಾಚಾರಗಳು, ಅಪಸವ್ಯಗಳು ಮುಂದುವರಿತವೆ. ಅದಕ್ಕೋಸ್ಕರ ನಾನು ಎಲ್ಲ ಕಾರ್ಯಕರ್ತ ಬಂಧುಗಳ ಕೈ ಮುಗಿದು ಕೇಳ್ತೀನಿ, ಎಲ್ಲ ವಿಚಾರವನ್ನು ಬದಿಗಿಡಿ ನಾವು ಯದುವೀರವ್ರನ್ನ ಗೆಲ್ಲಿಸ್ಬೇಕು, ನರೇಂದ್ರ ಮೋದಿಜಿ ಮತ್ತೆ ದೇಶದ ಪ್ರಧಾನಿ ಆಗಬೇಕು. ಅದಕ್ಕೆ ನಮ್ಮೊಳಗಿನ ಯಾವುದೇ ವ್ಯತ್ಯಾಸಗಳಿದ್ರು ಕೂಡ ಅದನ್ನು ಬದಿಗಿಟ್ಟು ನಾವೆಲ್ಲ ಕೆಲಸ ಮಾಡೋಣ. ಮಹಾರಾಜರ ಪರಂಪರೆ ಮುಂದುವರಿಬೇಕೇ ಹೊರತು ಮಹಾರಾಜರನ್ನ ಹಾದಿ ಬೀದಿನಲ್ಲಿ ನಿಂದಿಸುವಂತಹ ಸಿದ್ದರಾಮಯ್ಯನವರ ಪರಂಪರೆಯಲ್ಲಿ ಮುಂದುವರಿಬಾರ್ದು ಅಂತ ನಾನು ನಿಮಗೆ ವಿನಮ್ರವಾಗಿ ಕೇಳ್ಕೊಳ್ತೀನಿ. ಈಗ ಕಾರ್ಯಕ್ರಮ ಒಂದು ನಮ್ಮ ಪ್ರಚಾರ ಒಂದಲ್ಲ ಒಂದು ಮಟ್ಟಕ್ಕೆ ಒಂದು ಕಾವನ್ನು ತೆಗೆದುಕೊಂಡಿದೆ. ಆದರೆ ಮುಂದಿನ 25-30 ದಿನಗಳ ಕಾಲ ನಾ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಹೇಳ್ತೀನಿ, 2004ರ ಥರ ಮಾಡೋದು ಬೇಡ. ಏ ಮೋದಿ ಗೆದ್ದಾಯ್ತು, ಮೋದಿ ಗೆದ್ದಾಯ್ತು, Mysuru ಗೆಲ್ತೀವಿ ಗೆಲ್ತೀವಿ, ದಯವಿಟ್ಟು ಆ ಥರ ಭಾವಿಸ್ಲಿಕ್ಕೆ ಹೋಗ್ಬೇಡಿ. 2004ರಲ್ಲಿ ಕಾರ್ಯಕರ್ತರು ನಾನೊಬ್ಬ ಹೋಗಿ ಓಟ್ ಕೇಳಲಿಲ್ಲ ಅಂದ್ರೂ ವಾಜಪೇಯಿಗೆ ಓಟ್ ಹಾಕ್ತಾರೆ, ನಾನಿವತ್ತು ಓಟ್ ಹಾಕ್ಲಿಲ್ಲ ಅಂದ್ರೂ ಬೇರೆಯವ್ರು ಓಟ್ ಹಾಕ್ತಾರೆ ಅಂತ ಹೇಳಿ ಕಾರ್ಯಕರ್ತರು ನಿರುತ್ಸಾಹ ಮೈ ಮರೆಯುವಂತ ಕೆಲಸವನ್ನ ಮಾಡಿದ್ರಿಂದಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರಂತಹ ಸುವರ್ಣ ಚತುಷ್ಪಥ ಹೆದ್ದಾರಿಯನ್ನು ಕೊಟ್ಟಂತಹ, ನ್ಯೂಕ್ಲಿಯರ್ ಟೆಸ್ಟ್ ಅನ್ನು ಮಾಡಿದಂತಹ, ಸರ್ವ ಶಿಕ್ಷಣ ಅಭಿಯಾನವನ್ನು ತಂದಂತಹ, ಮೊಬೈಲ್ ಕ್ರಾಂತಿಯನ್ನು ಮಾಡಿದಂತಹ ಒಬ್ಬ ಅದ್ಭುತವಾದಂತಹ ಪ್ರಧಾನಿಯನ್ನು ಕಳ್ಕೊಂಡು 10 ವರ್ಷ ವನವಾಸವನ್ನು ಅನುಭವಿಸಿದ್ವಿ. ಮುಂದಿನ ದಿನಗಳಲ್ಲಿ ಆ ತಪ್ಪು ನಮ್ಮ ಕಾರ್ಯಕರ್ತರಿಂದ ಆಗಬಾರ್ದು. ಅದಕ್ಕೋಸ್ಕರ ನಾ ಓಟ್ ಹಾಕ್ಲಿಲ್ಲ ಅಂದ್ರೆ ರಾಮ್ ಜನ್ಮಭೂಮಿ ನೋಡಿ ಓಟ್ ಹಾಕ್ಬಿಡ್ತಾರೆ ಜನ. ನಾನು ಓಟ್ ಕೇಳಲಿಲ್ಲ ಅಂತಂದ್ರೂ ಕೂಡ ಅವರಾಗೆ ಬರ್ತಾರೆ ಮೋದಿಜಿಯವ್ರ ಮುಖ ನೋಡ್ಕೊಂಡು. ದಯವಿಟ್ಟು ಆ ಥರ ಭಾವಿಸ್ಬೇಕು ಹೋಗ್ಬೇಡಿ. ಈಗಿರುವಂಥ ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಹಣದ ಹೊಳೆಯನ್ನು ಹರಿಸುತ್ತೆ, ಹೆಂಡದ ಹೊಳೆನೂ ಕೂಡ ಹರಿಸುತ್ತೆ. ಅದಕ್ಕೆ ಯಾವತ್ತೂ ಕೂಡ ಅದರಿಂದ ಕೊಚ್ಚಿ ಹೋಗಬಾರ್ದು. ನಾವು ದೇಶಭಕ್ತರು ಯಾರಿದ್ದಾರೆ, ದೇಶದ ಬಗ್ಗೆ ಯೋಚನೆ ಮಾಡುವಂಥವ್ರು ಯಾರಿದ್ದಾರೆ, ಅವ್ರನ್ನ ಹೋಗಿ ವಿನಮ್ರವಾಗಿ ಮತಯಾಚನೆಯನ್ನು ಮಾಡಿ ಯದುವೀರ್ ಮಹಾರಾಜರನ್ನ ಗೆಲ್ಲಿಸಿ ಕಳಿಸ್ಕೊಡಿ ಅಂತ ಹೇಳಿ ನಾವು ಕೇಳುವ ಮುಖಾಂತರವಾಗಿ ಒಳ್ಳೆ ರಿಸಲ್ಟನ್ನು ತಗೊಳ್ಬೇಕು. ನಾವು ಇವಾಗ 2 ಲಕ್ಷ 3 ಲಕ್ಷ ಮಾರ್ಜಿನ್ ಅನ್ನು ತಗೊಳ್ತೀವಿ ಅಂತ ನಾವು ಗುರಿ ಇಟ್ಕೊಂಡಿದೀವಿ. 8 ವಿಧಾನಸಭಾ ಕ್ಷೇತ್ರ ಇದೆ. 8ರಲ್ಲಿ ಒಂದು ಕ್ಷೇತ್ರ ನಿಮಗೆ ಗೊತ್ತೇ ಇದೆ ಪರಿಸ್ಥಿತಿ ಏನಿದೆ ಅಂತ. 7 ಕ್ಷೇತ್ರದಲ್ಲಿ ನೀವು 2 ಲಕ್ಷ ಓಟ್ಗಿಂತ ಜಾಸ್ತಿ ತೊಗೊಳ್ಬೇಕು ಅಂದ್ರೆ 7 ಕ್ಷೇತ್ರದಲ್ಲೂ ಕೂಡ 50-50 ಸಾವಿರ ಲೀಡನ್ನು ತರಬೇಕು. ಇದಕ್ಕೆ ನೀವೆಲ್ಲ ಅಣಿಯಾಗಬೇಕು. 50-50 ಸಾವಿರ ಓಟ್ ತರಂಥದ್ದು ಅಂತಂದ್ರೆ ಎಷ್ಟು ಸುಲಭ ಎಷ್ಟು ಕಷ್ಟ ಅನ್ನೋದು ನಿಮಗೆ ಗೊತ್ತಿರಬೇಕು. ಹಾಗಾಗಿ ಯಾರನ್ನು ಮೈ ಮರಿಬೇಡಿ. ನಾವೆಲ್ಲ ಹೋಗಿ ಯದುವೀರವ್ರನ್ನ ಸಂಸದರನ್ನಾಗಿ ನಾವು ಕಳಿಸ್ಬೇಕು. ಜೂನ್ 4ನೇ ತಾರೀಕು ವಿಜಯೋತ್ಸವನ ಮಾಡಬೇಕು. ಆ ವಿಜಯೋತ್ಸವ ಮಾಡೋಕ್ಕಿಂತ ಪೂರ್ವಭಾವಿಯಾಗಿ ಅವರ ನಾಮಿನೇಷನ್ ಫೈಲಿಂಗ್ ದಿನನೂ ಕೂಡ ಇಡೀ Mysuru Kodagu ನಲ್ಲಿ ಒಂದು ಒಳ್ಳೆ ವಾತಾವರಣ, ಯದುವೀರ್ ಅವ್ರು ಗೆಲ್ತಾ ಇದ್ದಾರೆ, ಗೆಲ್ತಾ ಇದ್ದಾರೆ, ಬಿಜೆಪಿ ಅಭ್ಯರ್ಥಿ ಗೆಲ್ತಾ ಇದ್ದಾರೆ. Mysuru Kodagu ನಿಂದಲೂ ಕೂಡ ನಾವು ಒಬ್ಬರನ್ನ ಸಂಸದರನ್ನಾಗಿ ಯದುವೀರವ್ರನ್ನ ಕಳಿಸ್ಕೊಡ್ತಿದೀವಿ ಅನ್ನೋ ಒಂದು ಭಾವನೆ, ಒಂದು ಉತ್ಸಾಹ ಅವತ್ತು ವ್ಯಕ್ತವಾಗಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸನ ಮಾಡಿ ಅಂತ ಹೇಳ್ತಾ ನಾನು ಎಲ್ಲ ಕಡೆಗೂ ಬಂದೇ ಬರ್ತೀನಿ, ಹೋಗೇ ಹೋಗ್ತೀನಿ. ಯದುವೀರವರು ನಮ್ಮ ಅಭ್ಯರ್ಥಿ. ಅಭ್ಯರ್ಥಿ ನಮ್ಮ ಬೀದಿ ಬಂದಿಲ್ಲ, ನಮ್ಮ ಊರಿಗೆ ಬಂದಿಲ್ಲ ಅಂತ ಹೇಳಕ್ಕಾಗಲ್ಲ. 1300ಕ್ಕಿಂತ ಹೆಚ್ಚು ಗ್ರಾಮಗಳಿದಾವೆ. ಎಲ್ಲ ಗ್ರಾಮಗಳಿಗೂ ಅಭ್ಯರ್ಥಿಯವ್ರನ್ನ ಕರ್ಕೊಂಡು ಹೋಗಕ್ಕಾಗಲ್ಲ. ಅಭ್ಯರ್ಥಿಯವರ ಪರವಾಗಿ ನಾವು ನೀವು ಅಭ್ಯರ್ಥಿಯಾಗಿ ಹೋಗೋಣ. ನಾನು ಇಡೀ ಕ್ಷೇತ್ರ ಗೊತ್ತಿರೋದ್ರಿಂದ ಊರೂರಿಗೆ ನಾನು ಹೋಗ್ತೇನೆ. ಸಂಜೆ ಆದ್ಮೇಲೆ ಪಾದಯಾತ್ರೆ ಮಾಡಬೇಕು, ಬೆಳಗ್ಗೆ ಊರನ್ನ ತಿರುಗಬೇಕು. ಈ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಆಶೀರ್ವಾದವನ್ನ, ಪ್ರೀತಿಯನ್ನ ಮುಂದಿನ ದಿನಗಳಲ್ಲೂ ಕೇಳ್ತಾ, ಯದುವೀರ್ ಮಹಾರಾಜರು ಏನು ಮೋದಿಜಿ ಕಾರ್ಯಕಾಲದಲ್ಲಿ ನಾವು ಅಭಿವೃದ್ಧಿ ಕಾರ್ಯಗಳನ್ನು ತಂದಿದ್ವಿ. ಅದು ಔಟರ್ ಪೆರಿಫೆರಲ್ ರಿಂಗ್ ರೋಡ್ನ ಮೊನ್ನೆನೇ ನಿತಿನ್ ಗಡ್ಕರಿ ಅವರ ಜೊತೆ ಅಪ್ರೂವಲ್ ಮಾಡಿಸ್ಕೊಂಡಿದ್ದೀನಿ. ಮೆಟ್ರೋ ತರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. ರೈಲ್ವೆ ಟ್ರ್ಯಾಕ್ 4 ಲೈನ್ದು DPR start ಮಾಡಿಸಿದ್ದೀನಿ. ಕ್ರಿಕೆಟ್ ಸ್ಟೇಡಿಯಂಗೆ 26 ಎಕರೆ ಗುರುತು ಮಾಡಿ ರೆವಿನ್ಯೂ ಸೆಕ್ರೆಟರಿ ಇದೆ. ಅದಕ್ಕೆ KSCದವರು 100 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದನ್ನು ಬ್ರಿಜೇಶ್ ಪಟೇಲ್ ಅವ್ರ ಹತ್ರ ಮತ್ತು ರೋಜರ್ ಬಿನ್ನಿ ಅವ್ರ ಹತ್ರ ಮಾತಾಡಿ ಇಟ್ಟಿದ್ದೀನಿ. ಈ ಕೆಲಸ ಅಭಿವೃದ್ಧಿ ಕಾರ್ಯಗಳನ್ನ ಅವ್ರು ಮುಂದುವರಿಸ್ಕೊಂಡು ಹೋಗ್ಲಿ. ಕಾರ್ಯಕರ್ತರು 10 ವರ್ಷದಲ್ಲಿ ನಾನು ಎಷ್ಟೋ ಸರಿ ನಿಮ್ಮ ನೋವು ನಲಿವುಗಳಿಗೆ ಸ್ಪಂದಿಸಿಲ್ಲ ಅಂತ ಬೈಕೊಂಡವರು ಇದ್ದೀರಿ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಕಾರ್ಯಕರ್ತರ ನೋವು ನಲಿವುಗಳಿಗೆ ಸ್ಪಂದಿಸುವಂತ ಕೆಲಸವನ್ನು ನಾನು ಮಾಡ್ತೀನಿ. ಯದುವೀರ್ ಮಹಾರಾಜರು ಅಭಿವೃದ್ಧಿ ಕಾರ್ಯಗಳನ್ನು ಅವರು ಮುಂದುವರಿಸ್ಕೊಂಡು ಹೋಗ್ಲಿ. ನಾವು ನೀವೆಲ್ಲ ಕೈ ಜೋಡಿಸಿ ಕೆಲಸವನ್ನು ಮಾಡೋಣ, ಪಕ್ಷ ಕಟ್ಟೋ ಕೆಲಸವನ್ನು ಮಾಡೋಣ, ಅಭಿವೃದ್ಧಿ ಕೆಲಸವನ್ನು ಅವ್ರು ಮುಂದುವರಿಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೋಸ್ಕರ ಕೌಟಿಲ್ಯ ರಘು ಅವರು ಇರ್ಬೋದು, ಮೈಪು ರಾಜೇಶ್ ಅವರು ಇರ್ಬೋದು, ಅವ್ರ ಜೊತೆ ಕೈ ಜೋಡಿಸಿರುವಂತಹ ನಮ್ಮ ಇಬ್ಬರು ಅಧ್ಯಕ್ಷರುಗಳು, ನಮ್ಮ ಶಾಸಕರು ಹಾಗೂ ಎಲ್ಲ ಮೋರ್ಚಾಗಳವರು ಕೂಡ ಬಂದಿದ್ರಿ, ನಮ್ಮೆಲ್ಲ ಕಾರ್ಪೊರೇಟರ್ಸ್ಗಳು ಬಂದಿದ್ದೀರಿ, ನಮ್ಮ ಗ್ರಾಮಾಂತರ ಜಿಲ್ಲೆಯ ಎಲ್ಲ ಮುಖಂಡರುಗಳು ಬಂದಿದ್ದೀರಿ, ಪದಾಧಿಕಾರಿಗಳು ಬಂದಿದ್ದೀರಿ. ನಾವೆಲ್ಲ ಒಂದು ಪ್ರೀತಿಯಿಂದ ಈ ಒಂದು ಚುನಾವಣೆಯನ್ನು ಮಾಡೋಣ, ಒಗ್ಗಟ್ಟಿನಿಂದ ಮಾಡೋಣ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.